ನಮಸ್ಕಾರ. ಮೂಲಂಗಿ ಪರೋಟ ಮಾಡಲಿಕ್ಕಂತ ನಾನು ಮ ಮೂಲಂಗಿ ಪರೋಟ ಮಾಡೋದು ಹೇಗೆ ಅಂತ ನೋಡೋಣ. ಎರಡು ಸಾಧಾರಣ ಮೂಲಂಗಿ ತೊಗೊಂಡಿದ್ದೀನಿ, ಅದು ಆಲ್ರೆಡಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಿಟ್ಕೊಂಡು ಹಿಂದ್ಗಡೆ ಭಾಗ ಕಟ್ ಮಾಡಿಕೊಂಡು ಹೆರ್ಜಮಣಿ ತಗ ತೊಗೊಂಡು ಹೆ ಸಣ್ಣಾಗಿ ಹೆರ್ಚ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಸಣ್ಣಾಗಿ ಹೆರ್ಚ್ಕೊಂಡಿಟ್ಕೊಂಡು ಅದನ್ನು ಅದರಲ್ಲಿರೋ ನೀರನ್ನು ಪೂರ್ತಿ ಪೂರ್ತಿ ಹಿಂಡಬೇಕು. ಅದು ನೀರೆಲ್ಲ ಪೂರ್ತಿಯಾಗಿ ತೆಗೆದು ಈ ಪೂರ್ತಿ ಗಟ್ಟಿ ಮಾಡಿ ಮಾಡಿ ನೀರು ಪೂರ್ತಿ ತೆಗೆದು ಅದನ್ನೆಲ್ಲ ತ ತೊಗೊಂಡು ತೆಗೆ ತೆಗೆದಿಟ್ಕೊಂಡು ಒಂದು ಸೈಡೆಲ್ಲ ಎತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ನೀವು ಈಗ ನೋಡ್ತಾ ಇದ್ದೀರ, ಈ ಥರ ಎಲ್ಲ ಪೂರ್ತಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ತೆಗೆದಿಟ್ಕೊಂಡು ಪೂರ್ತಿ ಒಂದು ಸೈಡ್ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ನಾನು. ಅದನ್ನು ಪೂರ್ತಿ ಸಣ್ಣ ಕಟ್ಟಿಟ್ಟು ಕಟ್ ಮಾಡ್ತಿದ್ದೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡು ನೋಡಿ, ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇದಾದ ಥರ ಒಂದು ಸೈಡು ಗೋಧಿ ಹಿಟ್ಟು ತೆಗೆದುಕೊಂಡು ಗೋಧಿ ಹಿಟ್ಟು ಚಪಾತಿಗೆ ನಾದ್ಕೋತೀವಲ್ಲ, ಆ ರೀತಿಯಾಗಿ ಗೋಧಿ ಹಿಟ್ಟನ್ನು ಸ್ವಲ್ಪ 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 ನೀರು ಹಾಕಿ ನಾದ್ಕೋತಾ ಇರಿ. ನಮ್ಗೆ ಎಷ್ಟು ಬೇಕಾ ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಅಳತಿ ಮೇಲೆ ನೀರು ತೊಗೊಂಡು ಗಟ್ಟಿ ಮಾಡ್ಕೊತಾ ಹೋಗಿ ಅದು ಚಪಾತಿ ಹಿಟ್ಟು ಮಾಡಿ ಮಾಡ್ಕೊ ಚಪಾತಿ ಮಾಡಲಿಕ್ಕೆ ನಾದ್ಕೋತೀವಲ್ಲ ಆ ರೀತಿಯಾಗಿ ಮೆತ್ತಾಗಿ ಅಷ್ಟೇ ಮೆತ್ತಾಗಿ ಮಾಡ್ಕೊರಿ. ಅದಾದಮೇಲೆ ಅದನ್ನು ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ, ಅಂದರೆ ಅದು ಗ ಸ್ವಲ್ಪ ನೆನೆಲಿಕ್ಕೆ ಅನುಕೂಲ ಆಗ್ತಿತ್ತು. ಅದಾದಮೇಲೆ ಗಟ್ಟಿ ಆಗೋಂಗಿಲ್ಲ, ಮೇಲೆ ಶೆಕೆ ಆಗೋದಿಲ್ಲ. ಅದ್ರ ಮೇಲೆ ಒಂದು ನಾದಿ ಅದ್ರ ಮೇಲೆ ಒಂದು ಮುಚ್ಚಿಟ್ಟು ಅದಾದಮೇಲೆ ಬಾಳ್ಗೆ ತೊಗೊಂಡು ಎರಡು ಸ್ಪೂನು ಅದನ್ನು ಕಾಯ್ಲಿಕ್ಕಿಟ್ಟು ಅದ್ರ ಮೇಲೆ ಎರಡು ಸ್ಪೂನು ಎಣ್ಣೆ ತೊಗೋತಾ ಇದ್ದೀನಿ. ಎಣ್ಣೆ ಹಾಕಿ, ನಿಮ್ಗೆ ಜಾಸ್ತಿ ಬೇಕಂದರೆ ಎಣ್ಣೆ ಯೂಸ್ ಮಾಡ್ಬೋದು. ನಾವು ಸ್ವಲ್ಪ ಜಾ ಎಣ್ಣೆ ಕಡಿಮೆ ಅಂತ ಹೇಳಿ ಎಣ್ಣೆ ಎರಡೇ ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಅದ್ರ ಜೊತೆ ಇದು ಸಾಸಿವೆ, ಅದ್ರ ಜೊತೆ ಜೀರಿಗೆ ಎರಡೂ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅದು ಸ್ವಲ್ಪ ಚಟಪಟ ಅಂತ ಹೇಳಿ ಸಿಡಿದಾದಮೇಲೆ ಅದಕ್ಕೆ ನೋಡಿ, ಅದು ಚಟಪಟ ಅಂದ ಆದಮೇಲೆ ಅದಕ್ಕೆ ಸ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಈ ಥರ ಚಟಪಟ ಅಂದಾದಮೇಲೆ ಅದಕ್ಕೆ ಈರು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಅದನ್ನು ಪೂರ್ತಿಯಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ ಇವಾಗ. ಇಲ್ಲ, ಇವಾಗ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿದ ನೆಕ್ಸ್ಟ್ ಬ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಪೂರ್ತಿ ಫ್ರೈ ಆದಮೇಲೆ ಅದು ಒಂಥರ ನೋಡಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇರಬೇಕು. ಈರುಳ್ಳಿ ಕಲರ್ ಚೇಂಜ್ ಆದ ಆಗಬೇಕು. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದು, ತಗೋ ತಗೋ ಇದು ಪೇ ಮಾಡಿಕೊಂಡು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು, ಅದು ಸ್ವಲ್ಪ ಕಲರ್ ಇದಾಗ್ತಾ ಈರುಳ್ಳಿ ಜೊತೆ ಬೆರೆತಾದ್ಮೇಲೆ ನೋಡಿ ಈ ಥರ ಫ್ರೈ ಮಾಡ್ಕೊತಾ ಇರಬೇಕು. ಇವಾಗ ಸ್ವಲ್ಪ ಖಾರ ಅರ್ದಿಟ್ಕೊಂಡಿದ್ದೆ ನಾನು, ಸಣ್ಣಾಗಿ ಮಿಕ್ಸಿ ಮಾಡಿಟ್ಕೊಂಡಿದ್ದು, ಅದನ್ನು ಸ್ವಲ್ಪ ಹಾಕ್ತೇನೆ ಒಂದು ಸ್ಪೂನಷ್ಟು. ಖಾರ ನಿಮಗೆ ಬೇಕಾದಷ್ಟು ಹಾಕೋಬೋದು, ಎಷ್ಟು ಬೇಕೋ ಅದ್ರ ಮೇಲೆ. ನಾವು ಖಾರ ಸ್ವಲ್ಪ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇತ್ತಂದರೆ ಅದು ಫ್ರೈ ಆಗಲಿಕ್ಕೆ ಚಲೋ ಆಗ್ತದೆ, ಆಮೇಲೆ ಇದಾಗೋಲ್ಲ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಅದಾದಮೇಲೆ ನಾನು ಮನೆಯಲ್ಲೇ ಮಾಡಿದ್ದ ಮಸಾಲೆ ಇತ್ತು, ಹಾಗಾಗಿ ಸ್ವಲ್ಪ ಮಸಾಲೆ ಮಸಾಲೆ ಜಾಸ್ತಿ ತಿನ್ನಲ್ಲ ಅಂತ ಹೇಳಿ ಮಕ್ಕಳಿದಾವ ಅಂತ ಹೇಳಿ ಮಸಾಲೆ ಕಡಿಮೆ ಹಾಕಿರ್ತೀನಿ. ಹಾಗಾಗಿ ಸ್ವಲ್ಪ ಮಸಾಲ ಅದಿಷ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅದ್ರ ಮೇಲೆ ಉಪ್ಪು ಹಾಕ್ಕೋಬೋದು. ಅದಾದಮೇಲೆ ಮೂಲಂಗಿ ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಮೂಲಂಗಿ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಮೂಲಂಗಿದು ಇಷ್ಟು ಬಂದಿದೆ. ನಿಮ್ಗೆ ಹೆಚ್ಚಿಗೆ ಬೇಕಂದರೆ ನೀವು ಪ್ರಮಾಣ ಜಾಸ್ತಿನೂ ಮಾಡ್ಕೋಬೋದು. ಅದೆಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೋದೆ. ಅಲ್ಲಿ ಎಷ್ಟೇ ಅದನ್ನು ತೆಗೆದ್ರು ಅದರಲ್ಲಿ ಸ್ವಲ್ಪ ನೀರು ಇರುತ್ತಲ್ಲ, ಹಾಗಾಗಿ ನೀರು ಬೆರೆಸ್ತಾ ಇಲ್ಲ ಅದಕ್ಕೆ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇರಲಿ, ಹಂಗೆ ಅಂದರೆ ಬೇಯುತ್ತೆ ಪೂರ್ತಿ. ಅದು ಮೆತ್ತಗಾಗಬೇಕಲ್ಲ, ಅದ್ರ ಜೊತೆ ಬೆಂತಂದ್ರೆ ಅದರ ಸ್ಮೆಲ್ಲೆಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಅಂದರೆ ನೋಡಿ, ಈ ಥರ ಅದನ್ನೆಲ್ಲ ಫ್ರೈ ಮಾಡಿ ಇಟ್ಕೋಬೇಕು. ಸ್ವಲ್ಪ ಆಗಾಗ ಕೈ ಆಡಿಸ್ತಾನೆ ಇರಿ, ಅಂದರೆ ಫ್ರೈ ಆಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೆ ಇರಿ. ನೋಡಿ, ಅದು ಆದ ತಕ್ಷಣ ಆಮೇಲೆ ಸ್ವಲ್ಪ ಮುದ್ದೆ ಮಾಡಿದರೂ ಮುದ್ದೆ ಆಗ್ತೇವೆ, ಉಂಡೆ ಆಗುತ್ತೆ ಅದು. ಅಷ್ಟು ಪೂರ್ತಿ ಅಂದರೆ ಅದರಲ್ಲಿ ಸ್ವಲ್ಪ ನೀರು ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂತ ಹೇಳಿ ಕೈ ಸ್ವಲ್ಪ ಇದು ಬೇಯಿಸ್ತಾ ಇರೋದು.
ಅಯ್ಯೋ ಹಾಕಿಲ್ಲ. ಇವಾಗ ಕೊತ್ತಂಬರಿ
ಕೊಡಂಟಿ ನಮ್ಮ
ಸ್ವಲ್ಪ ಅಷ್ಟೇ, ನಿಮ್ಗೆ ಎಷ್ಟು ಕೊತ್ತಂಬರಿ ಜಾಸ್ತಿ ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಸ್ವಲ್ಪ ಇದ್ದರೆ ಸ್ವಲ್ಪ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ನಾನು ಅದು ಅದಾದಮೇಲೆ ಈ ಕಡೆ ಹಿಟ್ಟಿತ್ತಲ್ಲ, ಹಿಟ್ಟು ತೊಗೊಂಡು ಅದನ್ನು ನೋಡಿ ಮೆತ್ತಗಾಗಿದೆ ಇಷ್ಟು, ಅದನ್ನು ಸ್ವಲ್ಪ ಮೆತ್ತಗೆ ಮಾಡಿಕೊಂಡು
ಮ್ಯಾಲೆ ಇಟ್ಕೊರಪ್ಪ.
ನೋಡಿ ಹಿಟ್ಟೆಲ್ಲ ಇದನ್ನು ಮಾಡಿಕೊಂಡು ಇವಾಗ ಹುಳಿ ನೋಡಿ ಇಷ್ಟು ಮೀಡಿಯಮ್ ಸೈಜ್ ಇಷ್ಟು ನಿಮಗೆ ಬೇಕು ಅಂದರೆ ಜಾಸ್ತಿ ತುಂಬ್ತೀರ, ಅದ್ರ ಜಾಸ್ತಿ ಬೇಕು ಅಂದರೆ ಇಲ್ಲ ಅಷ್ಟು ತಗೊಳ್ಳಿ, ಇಲ್ಲ ಅಂದರೆ ಮೀಡಿಯಮ್ ಸೈಜಲ್ಲಿ ತೊಗೊಳ್ಳಿ. ನೋಡಿ ನಾನು ಈ ಸೈಜಲ್ಲಿ ತೊಗೊಂಡು ಇಟ್ಕೊಂಡಿದ್ದೀನಿ. ಈ ಥರ ಹಿಟ್ಟು ಹಚ್ಚಿ ಅದನ್ನ ಅಗಲ ಮಾಡಿಕೊಂಡು ನೀವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತುಂಬ್ಕೋತಾ ಇದ್ದೀನಿ. ನೋಡಿ ಉಂಡೆ ಮಾಡಿದರೆ ಈ ಥರ ನೀರು ನೀರು ಅತಿ ನೀರು ಆಗಿಲ್ಲ, ಏನೂ ಇಲ್ಲ, ಮೀಡಿಯಮ್ ಉಂಡೆ ಮಾಡಿದರೆ ಆಗುತ್ತೆ, ಆ ಟೈಪ್ ಆಗೋದು. ಇದರ ತುಂಬ್ಕೋತಾ ಇದ್ದೀನಿ ನೋಡಿ. ಈ ಥರ ಅದನ್ನು ಒಳಗಡೆ ಹಿಟ್ಟಲ್ಲಿ ಒಳಗಡೆ ತುಂಬಿಕೊಂಡು ನೋಡಿ ನಾನು ಮೊದಲೇ ಎಲ್ಲವನ್ನೂ ಮಾಡಿ ತುಂಬಿಡ್ತಾ ಇದ್ದೀನಿ. ಅಂದರೆ ಉದ ಎಲ್ಲ ಒಮ್ಮೆಗೆ ಉದ್ಲಿಕ್ಕೆ ಅನುಕೂಲ ಆಗ್ತಿತ್ತಂತ ಹೇಳಿ
ಹೆಂಗ್ ಬಾತಾರಮ್ಮ ಇದನ್ನ? ಅಮ್ಮ ಅಮ್ಮ ಅಕ್ಕಿ ಹೆಂಗ್ ಬಾತಾರ ಹೇಳು ನಂಗ.
ಹೇಳಕ್ಕೆ ಹೇಳಕ್ಕೆ ಒಟ್ಟು.
ನೋಡಿ ಈ ಥರ ಮಾಡ್ಕೊಂಡು ಇಟ್ಕೋಬೇಕು. ನಿಮ್ಗೆ ಬೇಕಂದರೆ ಒಂದೊಂದೇ ತಯಾರ್ಕೊಂಡು ಮಾಡ್ಕೊಂಡು ಮಾಡ್ತೀನಿ ಅಂದರೆ ಒಂದೊಂದೇ ಮಾಡಿ, ಈ ಥರ ಇಲ್ಲ ಮೊದಲೇ ಮಾಡಿಟ್ರು ಅಂದರೆ ಒಮ್ಮೆಗೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ.
ಇಲ್ಲ ಅಷ್ಟೇ ಮಾಡಿ.
ನಿಮಗೆ ಎಣ್ಣೆ ಹಚ್ಚಿ ಲಟ್ಟಿಸ್ತೀನಿ ಅಂದರೆ ಎಣ್ಣೆನೂ ಹಾಕೋಬೋದು. ನಾನು ಎಣ್ಣೆ ಬೇಡ ಅಂತ ಹೇಳಿ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟು ಹಚ್ಚಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡು ಈ ಥರ ಚಪಾತಿ ಮಾಡ್ತೀವಲ್ಲ ಆ ಥರನೇ, ಆದರೆ ಸ್ವಲ್ಪ ಮೆಲ್ಲಗೆ ಮಾಡ್ಕೋಬೇಕು ಮಾಡ್ಕೋಬೇಕದು. ಸ್ವಲ್ಪ ಹಿಟ್ಟು ಹಚ್ಚಿ ಮಾಡ್ಕೊಂಡ್ವಿ ಅಂದ್ರೆ ಅನುಕೂಲ ಆಗಿ ಅದಾಗ್ತೈತಿ. ಬೇಕು ಬೇಡ ಅಂದ್ರೆ ನಾವು ಎಣ್ಣೆನೇ ಯೂಸ್ ಮಾಡ್ತೀವಿ ಅಂತ ಹೇಳಿದರೆ ಎಣ್ಣೆನೂ ಹಚ್ಕೋಬೋದು. ಎಣ್ಣೆ ಹಚ್ಚಿದ್ರೆ ಇನ್ನೂ ಚಲೋ ಆಗುತ್ತೆ. ನಾ ಬೇಯಿಸ್ಲಿಕ್ಕೆ ಎಣ್ಣೆ ಯೂಸ್ ಮಾಡ್ತೀನಿ ಅಂತ ಹೇಳಿ ಹಾಕ್ಕೊಂಡಿಲ್ಲ.
ಹ್ಞೂ, ಸ್ಟಾಪ್ ಮಾಡಿ.
ನೋಡಿ ಎಷ್ಟು ತೆಳ್ಳಗಾಗಿದೆ.
ಇಷ್ಟ ಬರಂಗೆ ಮಾಡಿ.
ಇವಾಗ ತವಾ ಇಟ್ಕೊಂಡು ಆ ತವಕ್ಕೆ ಸ್ವಲ್ಪ ಎಣ್ಣೆ ಸವರಿದ್ರೆ ಸವರ್ಕೊಂಡು ಇವಾಗ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೋಬೋದು. ಕೆಲವೊಬ್ಬರು ಎಣ್ಣೆ ಯೂಸ್ ಮಾಡ್ಬೇಕು ಅಂತ ಎಣ್ಣೆ ತಿನ್ನೋರು ಹಾಕೋಬೋದು, ಇಲ್ಲ ಅಂದರೆ ಬೇಡ ಅಂತ ಸ್ಕಿಪ್ ಮಾಡ್ಬೋದು ಅದು ಎಣ್ಣೆನ. ನಾನು ಟೇಸ್ಟ್ ಬರುತ್ತೆ ಅಂತ ಹೇಳಿ ಎಣ್ಣೆ ಹಾಕಿದ್ದೀನಿ. ನೋಡಿ ಇವಾಗ ಆಲ್ರೆಡಿ ಬೆಂದಿದ್ದ.
ನೋಡಿ, ಈ ಥರ ಆಗಿದಾವೆ. ನಾವು ತುಪ್ಪ ಬೇಕಂದರೆ ಅದು ಸರ್ವ್ ಮಾಡಿದ ಮೇಲೆ ಅದಕ್ಕೆ ತುಪ್ಪ ಬೇಕಂದರೆ ತುಪ್ಪ ಯೂಸ್ ಮಾಡ್ಬೋದು. ಇಲ್ಲ ಕೆಲವೊಬ್ಬರು ಮೊಸರು ಹಚ್ಕೋಬೋದು, ಮೊಸರು.